ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವರು ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು ಅವರೇ ಅಡುಗೆ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ರು. ನಾನು ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಹಾಗೆ ಸಾಮಾನೆಲ್ಲ ಖಾಲಿ ಆಗಿತ್ತಲ್ಲ, ಸಾಮಾನೆಲ್ಲ ತೊಗೊಂಡು ಬಂದಿದ್ದರು. ಸಾಮಾನುಗಳೆಲ್ಲ ಜೋಡಿಸ್ಕೊತಾ ಇದ್ದೆ. ಏನು ಸಾಮಾನು ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಲೀಸ್ಟೆಲ್ಲ ಚೆಕ್ ಮಾಡು ಅಂತ ಹೇಳಿದ್ರು. ಅದಕ್ಕೆ ಲೀಸ್ಟೆಲ್ಲ ತೆಗೆದು ಚೆಕ್ ಮಾಡಿ ಯಾವ್ದ್ಯಾವ್ದು ಹಾಕಿದ್ದಾರೆ, ಎಷ್ಟೆಷ್ಟು ಹಾಕಿದ್ದಾರೆ ರೇಟು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ದೆ. ಹಾಗೆ ಖಾರದ ಪುಡಿ ಖಾಲಿ ಆಗಿಬಿಟ್ಟಿತ್ತು. ಅದಕ್ಕೆ ಖಾರದ ಪುಡಿ ಮಾಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು 1 kg ಮಾಮೂಲಿ ಕೆಂಪು ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಗುಂಟೂರು ಅರ್ಧ kg ಮತ್ತು ಬ್ಯಾಡಗಿ ಅರ್ಧ kg ತರಿಸ್ಕೊಂಡಿದ್ದೆ. ಅಂದರೆ ಪೂರ್ತಿ ಒಂದೇ ಥರ ಮೆಣಸಿನ್ಕಾಯಿ ಹಾಕಿದರೆ ಖಾರ ಪುಡಿದು ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೇ ನಾನು 3 ಮಿಕ್ಸಲ್ಲಿ ಹಾಕ್ತಾಯಿದ್ದೀನಿ. ಟೋಟಲಾಗಿ 2 kgನ ತರಿಸ್ಕೊಂಡಿದ್ದೀನಿ. ನನಗೇನಿಲ್ಲ ಅಂತಂದ್ರೂ ಇದು 2 kg ಖಾರದ ಪುಡಿ ಒಂದು ಈ ವರ್ಷ ಫುಲ್ ಬರುತ್ತೆ. ಅಂದರೆ ನಾವು ರಜದಲ್ಲೆಲ್ಲ ಊರಲ್ಲಿ ಇರ್ತೀವಲ್ವ, ಸೊ ಹಂಗಾಗಿ ಸ್ಕೂಲ್ ಇರೋವಷ್ಟು ಟೈಮಲ್ಲಿ ಬರುತ್ತೆ ಇದು. ನನಗೆ 2 kg ಖಾರದ ಪುಡಿ ಫುಲ್ ವರ್ಷ ಆಗುತ್ತೆ. ಅಕಸ್ಮಾತ್ ಸಾಕಾಗಿಲ್ಲ ಅಂದರೆ ನಾನು ನೆಕ್ಸ್ಟ್ ಒಂದು ಅರ್ಧ kg ತೊಗೊಂಡ್ರೆ ಆಯಿತು ಅಂತೇಳ್ಬಿಟ್ಟು 2 kg ತರಿಸ್ಕೊಂಡಿದ್ದೀನಿ. ಹೋದ ಸರ್ತಿ 2.5 kg ಏನೋ ಮಾಡಿಸ್ಕೊಂಡಿದ್ದೆ, ಅದು ಖಾಲಿಯಾಗಿತ್ತು ಬೇಗ. ಅಂದರೆ ಯಾರು ಬಂದರೆ ಜಾಸ್ತಿ ಯಾರು ಬಂದರೆ ಹೋದರೆ ಸ್ವಲ್ಪ ಬೇಗ ಖಾಲಿ ಆಗುತ್ತೆ. ಯಾರೂ ಇಲ್ಲ ಅಂತಂದರೆ ನಮಗೆ ಆದರೆ ಕರೆಕ್ಟ್ ಆಗುತ್ತೆ. ಯಾಕೆಂದರೆ ಮಕ್ಕಳು ಜಾಸ್ತಿ ಖಾರ ತಿನ್ನಲ್ಲ. ಸೊ ಹಂಗಾಗಿ ಖಾರ ಕಡಿಮೆ ಯೂಸ್ ಮಾಡ್ತೀನಲ್ವ, ಅದಕ್ಕೆ ಫುಲ್ ದಿನಸಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ನಮ್ಮ ಮನೆಯವ್ರು ಬೇರೆ ಊರಿಗೆ ಹೋಗ್ಬಿಟ್ಟಿದ್ರು. ನಾನು ಅವರೇ ಬಂದು ತರಲಿ ಅಂತೇಳ್ಬಿಟ್ಟು ನಾನೇ ತೊಗೊಂಡು ಬಂದಿರಲಿಲ್ಲ. ಎಮರ್ಜೆನ್ಸಿಗೆ ಏನು ಬೇಕು ಅದನ್ನು ಮಾತ್ರ ತೊಗೊಂಡು ಬಂದಿದ್ದೆ. ಅದನ್ನು ಇವಾಗ ಚೆಕ್ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರು ನನ್ನ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾತ್ರ ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ಲರ ಮನೇಲೂ ಗಂಡಂದಿರು ಅಡುಗೆಗೆ ಯಾರೂ ಅಷ್ಟು ಹೆಲ್ಪ್ ಮಾಡಲ್ಲ. ಬಟ್ ಅಡುಗೆ ಜಾಸ್ತಿ ಹೆಂಗಸ್ರಿಗಿಂತ ಗಂಡಸರೇ ಜಾಸ್ತಿ ಮಾಡೋದಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವ್ರ ಥರ ನಿಮ್ಮ ಮನೇಲಿ ಯಾರು ಹೆಲ್ಪ್ ಮಾಡಿ ನಿಮಗೆ ಅಡುಗೆ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ ಅಂತಂದರೆ ಒಂದು ಕಮೆಂಟ್ನ ಮಾಡಿ. Hi guys, welcome back to my channel. ಇವತ್ತು ನಮ್ಮ ಮನೆಯವ್ರ ಕೈಲಿ ಅಡುಗೆ ಮಾಡಿಸ್ತಾ ಇದ್ದೀನಿ. ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತಾವ್ರೆ ಅವರು. ಉಪ್ಪಿಟ್ಟು ಮತ್ತು ಬೋಂಡಾನ ಮಾಡ್ತಿದ್ದಾರೆ. ನಾನು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೀನಿ. ಇವತ್ತು ಫುಲ್ ಫ್ರೀ ನನಗೆ ಇವತ್ತು, ಅಲ್ವೇನ್ರಿ?
Full free.
Full free. ಬೈಕಂಡು ಬೈಕಂಡು ಮಾಡ್ಕೊಡ್ತಾವ್ರಿ. ಉಪ್ಪಿಟ್ಟಿಗೆ ಹಂಗೆ ಹೆಚ್ಚಾಕಂಗಿಲ್ಲ.
ಹೇಗೆ ಬೇಡ ಅಂತ.
ಸಬ್ಸಿಗೆ ಸೊಪ್ಪಿದೆ ಚೆನ್ನಾಗಿದೆ ಬೋಂಡ.
ಬಿಡು ಸಾಕ.
ಏನೇನು ಮಾಡ್ತೀರಾ ಅಂತ ಹೇಳ್ಬಿಟ್ಟು.
ಓಪನ್ ಆಯ್ತಾ?
ಓಪನ್ ಆಗಿರೋದಲ್ಲ. ದೇನಕ್ಕೆ ಬೋಂಡಗ?
ಹ್ಞೂ.
ಎಷ್ಟು ಮಾಡ್ತೀರಾ ಬೋಂಡ? ಜೀರಿಗೆ ಹಾಕಿ ಚೆನ್ನಾಗಿರುತ್ತೆ ಒಂದೆರಡು.
ಕರ್ಬೇಕು ಕರ್ಬೇಕು ಕೊಡು.
ಕರ್ಬೇಕು ಕುಯ್ಕೊಂಡಿಲ್ಲ ನೀವು. ಈಗ ನಮ್ಮ ಮನೇಲಿ ಉಪ್ಪಿಟ್ಟು ಮಾಡಕ್ಕೆ ರೆಡಿ ಮಾಡ್ಲಿಕ್ಕತ್ತಾರೆ.
ಉಪ್ಪಿಟ್ಟ ಬೋಂಡನೀಗ?
ಇವಾಗ ಏನು ಮಾಡ್ತಿದ್ದೀರಿ ನೀವು?
ಬೋಂಡ.
ಫಸ್ಟೇ ಬೋಂಡ ಮಾಡ್ತೀರಾ?
ಹ್ಞೂ.
ಏ, ಇಷ್ಟು ಬೇಗ ಬೋಂಡ ಮಾಡಿದ್ರೆ ಉಪ್ಪಿಟ್ಟು ಜೊತೆನೇ ತಿನ್ನೋಕ್ಕಾಗಲ್ಲ.
ಮತ್ತು ಉಪ್ಪಿಟ್ಟಿಗೆ ಏನಕ್ಕೆ?
ಇವಾಗ ಮಾಡಿ ಇನ್ನೇನು, ಟೈಮ್ 7 ಗಂಟೆ ಆಗೋಯ್ತೈತೆ. ಮಕ್ಕಳು 7 ಗಂಟೆಗೆ ಹೊಟ್ಟೆ ಹಸಿವು ಅಂತಾರೆ.
ಕೊಡು ರವೆ ಕಡೆಗೆ ಹಂಗಾರೆ. ಒಂಚೂರು ಅಕ್ಕಿ ಹಾಕಿ ನನಗೆ ಸಾಕು ಇನ್ನು.
ಒಂಚೂರು ಅಡುಗೆ ಮನೆ ದೊಡ್ಡದು ಮಾಡ್ತಾರೆ,
ಹ್ಞೂ.
ತೀರಾ ಚಿಕ್ಕದಾಗಿ ಅಲ್ವಾ?
ಒಂಚೂರು ಹಾಕು. ಕೊಡಕ್ಕೆ ಬರ್ತದೆ, ಸೋಡಾಕಲ್ಲ. ಸಾಕು.
ಸಾಲ್ಟ್ ಹಾಕೊಂಡಿದ್ದೀರಾ?
ಹ್ಞೂ.
ಹಾಂ, ಏನಮ್ಮ ಸ್ನ್ಯಾಕ್ಸು? ಇವಾಗ ಬೋಂಡ ಹಾಕ್ತಿದಾರೆ ಅಪ್ಪ. ತಿನ್ ಬೋಂಡಾಗ ಈರುಳ್ಳಿ ಹಾಕ್ತಾನೆ, ಹೆಂಗ್ ಬೋಂಡ ಮಾಡೋದು? ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಹಂಗೆ ಮಾಡ್ಬೋದು. ಮಾವಿನ ಹಣ್ಣು ತಂದಿಲ್ವಲ್ಲ ಅಪ್ಪ, ಏನ್ ಮಾಡ್ಲಿ? ಬಯ್ಯನ ಯಾಕ್ರಿ ತಂದಿಲ್ಲ?
ವಾ.
ಮ್ಯಾಂಗೋ ತರ ಕೇಳಿದ್ರಲ್ಲ ಮಕ್ಕಳು. ಬೋಂಡ ಮಾಡಾದ್ಮೇಲೆ ಅದ್ರ ಮೇಲಕ್ಕೆ ಹಸಿ ಈರುಳ್ಳಿ ಹೆಚ್ಚಿಬಿಟ್ಟು ಮತ್ತೆ ಒಂದು ಚೂರು ಕೊತ್ತಂಬರಿ ಸೊಪ್ಪು ಹೆಚ್ಚಾಕ್ಬಿಟ್ರೆ ಚೆನ್ನಾಗಿರ್ತಲ್ಲ. ಹಂಗೆ ಮಾಡೋಣ, ಚೆನ್ನಾಗಿರುತ್ತೆ.
ಹ್ಞೂ, ಏನೋ ಮಾಡಿ ಒಂದು ಈರುಳ್ಳಿ ಹೆಚ್ಚು ಹಾಕಿ ಮುಗಿತದೆ.
ಅದೇ ಈರುಳ್ಳಿ ಹೆಚ್ಚಾಕ್ಬಿಟ್ಟು ಒಂಚೂರು ಕೊತ್ತಂಬರಿ ಸೊಪ್ಪು ಹೆಚ್ಚಾಕೋದು. ಇಲ್ಲೇ ಜಾಗ ಇಲ್ಲ ಮಗ್ಳೆ, ಆಚೆ ಹೋಗು ಮಗ್ನೆ, ಹೋಗ್.
ನೋಡು, ಉಪ್ಪು ಖಾರ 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 ಬೇಕಾ?
ಏ, ತೀರಾ ಗಟ್ಟಿ ಆಯ್ತು.
ಇಟ್ಟಿರ್ಲಿ ಅಂತ ವಡೆ ಥರ ಬಿಡ್ತೀನಿ ಈಗ.
ವಡೆ ತರನಾ ಬೋಂಡನಾ?
ಹಾಂ.
ಖಾರ ಆಯ್ತನ್ರಿ?
ಜಾಸ್ತಿ ಖಾರ ಆಯ್ತಾ? ಎಣ್ಣೆ ಬೇರೆ ಸಾಕಪ್ಪ.
ಚೆನ್ನಾಗೈತೆ, ನಂಗೆ ಹಸಿ ಈರುಳ್ಳಿ ಇಷ್ಟ. ಖಾರ ಆಯ್ತಲ್ವಾ? ಎಣ್ಣೆ ಕಾಯ್ದಿಲ್ಲ ಕಣ್, ತಡೀರಪ್ಪ, ಕಾಯ್ಲಿ ಒಂಚೂರು.
ಆಯ್ತಾ ಆಯ್ತದು.
ಅಲ್ಲಿ ತಾಳಿ ಪ್ಲೇಟ್ ಇದೆ ಹಾಕೋಣ. ಟಿವಿ ಸೌಂಡ್ ಕಡಿಮೆ ಮಾಡಿ.
ನಿಮಗೆ ಸೊರದಿಲ್ವಾ? ಐದು ಸೊರದು ಇದೈತಲ್ಲ.
ಅಲ್ಲೈತೆ, ಅವೆಲ್ಲ ಎತ್ತಿಕ್ಕಿದ್ದೀನಲ್ಲ, ಅದೊಂದು ಹುಳ ಐತೆ, ತೊಳ್ಕೊಬೇಕು. ಪೂರ್ತಿ ಕಾಣಿಸ್ತಾ ಇಲ್ಲ ವಿಡಿಯೋ ಬಂದ ಕಡೆ. ಇನ್ನೊಂದು ಸ್ವಲ್ಪ ಕಾಯ್ಬೇಕಾಯ್ತು ಎಣ್ಣೆ. ಬೋಂಡ ಹಾಕ್ತಿದ್ದೀವಿ ಗಾಯ್ಸ್.
ಇದೆ ಮಾತಾಡ್ಬೋದಾ?
ವಡೆ ಅಲ್ಲ, ಬೋಂಡ.
ನೀವೇಂದ್ರಲ್ಲ.
ನೀನು ಆಟ ಆಡಕ್ ಹೋಗಲ್ವಾ ಚಿನ್ನಮ್ಮ?
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ.
ಯಾವಾಗ ಹೋಯ್ತೀಯಾ?
Hi guys.
Hi guys. ಏನು ಬೇಕು? ಎಲ್ಲ ಮುಚ್ಕೊಂಡಾಯ್ತು, ಉಪ್ಬಿಟ್ಟಾತು, ನೋಡ್ಕೊಂಡು ಹಾಕಿ.
ಒದೆ ಥರ ಆಗ್ತೀನಿ ಅಂದಿದ್ರಿ.
ವಡೆ ಥರನೇ ಆಗ್ತಾ ಇರೋದು ಇಲ್ಲಿ ನೋಡು. ಎಲ್ಲ ಸ್ಪೆಷಲ್ಲು. ನಾವೆಲ್ಲ ರೌಂಡಕ್ಕೆ ಹಾಕಿದ್ರೆ ನಿಮ್ಮವೆಲ್ಲ ವಡೆ ಬೋಂಡ ಡಿಫ್ರೆಂಟು ನಿಮ್ಮ ಅಪ್ಪಂದೆಲ್ಲ ಅಲ್ವಾ?
ತೂತಾನೆ ಇಲ್ಲ ಅಲ್ಲಿ.
ವಡೆ ತೂತು ವಡೆ ಆದರೆ ತೂತ, ಇದು ನಾರ್ಮಲ್ ಕಡಲೆ ಹಿಟ್ಟಿನ ವಡೆ.
ತೂತ್ ಬಂದ.
ತೂತ್ ಬೋಂಡ ಇದು. ಇವಾಗ ಸೈಲೆಂಟಾಗಿದ್ದಂಗೆ ದಿನ ಇದ್ದರೆ ನೆಮ್ಮದಿ ನೋಡಪ್ಪ, ಜಗಳಾಡ್ದಂಗೂ ಆರಾಮಾಗಿರ್ಬೋದು. ನಾವು ಹೇಳಿದ್ಕೆಲ್ಲ ಹ್ಞೂ ಹ್ಞೂ ಎರಡು ಹೇಳ್ಕೊಂಡು ಹಂಗೆ ಇರ್ತೀರಾ ಇವತ್ತಿಂದ?
ಆನ್ಸರು ಆಮೇಲೆ ನಾವು ಕೇಳಿದ್ಕೆ.
ಹಾಂ, ನಾವು ಏನಾರು ಕೇಳಿದ್ರೆ ಹ್ಞೂ ಅನ್ನಿ, ನಾನು ಹ್ಞೂ ಅನ್ನಿ, ಸಾಕಷ್ಟೇ.
ಹ್ಞೂ.
ಸೀತಾವೇ ತೆಗೀರಿ, ಸಿಗತ್ತವ ತೆಗೀರಿ, ಉರಿ ಕಡಿಮೆ ಮಾಡ್ಕೊಳ್ಳಿ. ತೋರ್ಸಪ್ಪ ನಿನ್ನ ಬೋಂಡ ತೋರ್ಸಪ್ಪ, ಹೆಂಗೆ ಮಾಡಿದೆ ಅಂತ. ಟೇಸ್ಟ್ ಮಾಡೋಣ ಆಮೇಲೆ. ಬೋಂಡ ಅಲ್ಲ ಇದು, ಬೋಂಡ ಬಿಟ್ಟಲ್ಲಿ ವಡೆ. ಇನ್ನೊಂದೊಬ್ಬೆ ಆಯ್ತವ ಹಾಕಿ.
ಬರೀ ಅದನ್ನೇ ಮಾಡಿದ್ರೆ ಅವಾಗಿನಿಂದ.
ಬೋಂಡಮ್ಮ ಬೋಂಡಾಕನಾ?
ಬೋಂಡ ಹಾಕಿನ? ಏ ಬೋಂಡ ಥರನೇ ಹಾಕ್ರಿ, ಅದೇನು ವಡೆ ಥರ ಹಾಕ್ತಿದ್ರ? ಚೆನ್ನಾಗಿರಕ್ಕಲ್ಲ. ಎಲ್ಲ ಹಿಡೀತಾ ಒಂದೇ ಒಬ್ಬಿಗೆ?
ಅದು ಬೇಡ ಸುಮ್ಕಿರೆ.
ಏನು
ಹೇಳಿ ಹೇಳಿ ಮತ್ತೆ ಕೇಳ, ತಿಂತೀನಿ ಅಂತೆ.
ಕೊಡಿ, ಚೆನ್ನಾಗಿರುತ್ತೆ, ನನಗೂ ಇಷ್ಟ. ನಂಗೊಂಚೂರು ಕೊಡಿ, ನಾನೊಂಚೂರು ತಿಂತೀನಿ. ಬರೀ ಕಡಲೆ ಹಿಟ್ಟು ಕೊಡ್ಬೇಕು. ಖಾರ.
ಸಖತ್ ಖಾರ.
ಸಿಕ್ಕಾಪಟ್ಟೆ ಖಾರ ಆಯ್ತಪ್ಪ, ಹಸಿ ಹಿಟ್ಟು. ಬೋಂಡ ಹೆಂಗೋ ಗೊತ್ತಿಲ್ಲ. ಫಸ್ಟು ಸಾಸಿವೆ ಹಾಕಿಬೇಕು.
ಅದಕ್ಕೆ ಹಾಕ್ತೀನಿ ಬಾಣ್ಲಿಗೆ.
ಇದು ರವೆ ಹುರಿಯಾಕ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಿದ್ದೀರಿ. ಅದು ಕೆರೆಯೋದು ಇದೇನು ಹೋಟ್ಲಾ ಕೆರೆಯೋಕ್ಕೆ? ನೋಡಲ್ಲ ಏನು ಹಾಕಿದ್ರಿ ಇವಾಗ? ಏನು ಮಗಳೇ?
ಯಾವ್ದಲ್ಲ ಸೇಫಾಗಿ ಕಳ್ಸಿದ್ರಲ್ಲ.
ಹ್ಞೂ ರೈಸ್ ಇಲ್ಲ ಏನಿಲ್ಲ, ಉಪ್ಪಿಟ್ಟೆ. ನಾನು ಒಂದು ಮುದ್ದೆ ಮಾಡ್ಕೊತೀನಿ. ನಮಗೆ ಉಪ್ಪಿಟ್ಟು ಸಾಕಾಗಲ್ಲ. ನಿನ್ನೆನೂ ಮುದ್ದೆ ಮಾಡಿಲ್ಲ, ಇವತ್ತು ಮುದ್ದೆ ಮಾಡಿಲ್ಲ ಅಂದ್ರೆ ಆಗಲ್ಲ. ಅದಕ್ಕೆ ನಿಮಗೂ ಬೇಕಾ? ಸಾಂಬಾರು ಇದ್ರೆ ಮುದ್ದೆ ಮಾಡೋದು. ಸಾಂಬಾರು ಇಲ್ಲ ಅದು.
ಬಾಣಲಿ ಒಲೆ ಇದು ರವೆ ಹಾಕಲ್ಲ ಬೇಗ.
ಅದು ಸಾಸಿವೆ ಹಾಕಿ,
ಆಯ್ತು.
ಎಣ್ಣೆ ಕಾಯ್ದಾನೆ ಸಾಸಿವೆ ಹಾಕಿದ್ದೀರಾ?
ಈಗ ಬಿಟ್ಟು ಏನಕ್ಕಾಯ್ತು ನೋಡಿ ಕಾಣಲ್ವ?
ಹೊಗೆ ಬತ್ತೈತಿ, ಕಿತ್ತಾಕ್ಬಿಡಿ, ಹಂಗೆ ಹಾಕ್ರಿ ಚೆನ್ನಾಗಿ.
ತೋರ್ಬೇಕನೆ.
ಸ್ವಲ್ಪ ಇಡ್ರಿ ಬೆಳಗ್ಗೆ ಪಲ್ಯಕ್ಕೆ ಹಾಕಿ ಅಷ್ಟೇ ನಡ್ರಿ. ಜಾಸ್ತಿ ಆಗುತ್ತಾ?
ಸಾಕು.
ನಮಗೆ ಬಾರೂಟಿ ಇವಾಗ 8 ಹೋದಾಯ್ತಾ? ಬುಕ್ಸ್ ಎಲ್ಲ ಎತ್ತಿಕ್ಕು.
ಅದು ಸಂಸ್ಕೃತ ಬರುತ್ತದಲ್ಲ.
ನಾಲ್ಕು ನಾಲ್ಕೂವರೆ.
ಇಲ್ಲ ಹಾಕ್ಬಿಡ್ಲಾ?
ಹಾಂ, ಸಾಕು.
ಹಾಕ್ಬಿಡ್ಲಾ?
ಏನೇ ಮಾಡೋದು ಅದ್ರೇನೇ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಹಾಕು, ನಾಲ್ಕೂವರೆ.
I love you.
4 ಮುಕ್ಕಾಲು.
ಸಾಲ್ಟ್ ಹಾಕಿದ್ದೀರಾ?
ಹಾಂ,
ಚಲೋ ಆಯ್ತಾ?
ಹಾಕ್ರೆ.
ಸುಡ್ತೈತೆ. ಇಕ್ಳುದ್ರೆ ಸುರಿಯೋಕ್ಕೂ ಹಾಕಲ್ಲ. ತಟ್ಟೆ ಸುರ್ಕೊಂಡಿದ್ರೆ ಈಸಿಯಾಗಿ ಸುರ್ಬೋದು.
ಸುಮ್ಮನೆ ಅದು ಬೇರೆ ಏನು ಮಾಡ್ತಿಲ್ಲ ಅಂತ. ನಾಲ್ಕೂವರೆ ಆಗಿದೆ. ಹೆಂಗೆ ನೀರು ಕೈಲಿ ಬಿಳಿಯಮ್ಮ ಒಂದರಲ್ಲಿ.
4:30 ನೀವು ಹೇಳಿದ್ರೆ 4:30 ಹಾಕಿ.
4 ಮುಕ್ಕಾಲು.
ಚೆನ್ನಾಗಿ ಅದೇನು ಅಷ್ಟೊಂದು ಸೌಂಡು? ನಿಧಾನಕ್ಕೆ ಮಾಡಿ. ಮಾಡೋದೊಂದು ಉಪ್ಪಿಟ್ಟಿಗೆ ಊರಿಗೆಲ್ಲ ಸೌಂಡ್ ಕೇಳಿಸುತ್ತೆ. ಏನೋ ಮೇಲೆ ದೊಡ್ಡದಾಗೇನೋ ಮಾಡ್ತಾರೆ ನಾನು. ತಳಿ ಕಲ್ಸ್ಕೊಳ್ಳಿ. ಹಳೆ ರೀತಿ ನೋಡಿ ಕಡ್ಡೆಟ್ಟು.
ಇಲ್ಲ ಇಲ್ಲ,
ಟೀ ಶರ್ಟ್ ಹಾಕೊಂಡಿಲ್ಲ ತಾನೇ? ಯಾಕೆ ಹಂಗೆ ಬಂದಿದ್ಯಾ?
ನೀನೇ ಬಿಚ್ಚಲ್ಲ ಬಿಚ್ಚಾಕಿ ಬಿಡು, ಏನಾಗಲ್ಲ.
ಹೋಗಿ ಮುಚ್ಕೊಂಡು ಟೀ ಶರ್ಟ್ ಹಾಕ್ಯಂಡು. ಏ ಹೋಗ. ಎಷ್ಟು ಹಾಕ್ಲಿ?
ಹೇಳ್ತೀನಿ. ಸಾಕಲ್ಲ? ಸಾಕು ಸಾಕು.
ಅಷ್ಟೇ ಸಾಕ?
ಸಾಕು, ಒಂದು ನಾಲ್ಕು ನಾಲ್ಕು.
ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಇದೆ, ಹಾಗೆ ಬೋಂಡಗಳು ಕೂಡ ರೆಡಿ. ಇನ್ನು ಕೂತ್ಕೊಂಡು ಊಟ ಮಾಡೋದೇನೆ. ಚೆನ್ನಾಯ್ತಾ ಟೇಸ್ಟು? ಉಪ್ಪು ಸಪ್ಪೆ ಎಲ್ಲ ಕರೆಕ್ಟ್ ಆಯ್ತಾ?
ಕರೆಕ್ಟಾಗಿದೆ.
ಕಾಯಿ ಬಿಡೋಕ್ಕೆ ಅದಕ್ಕೆ ಜಾಗ ಸಾಕಾಯ್ತಿಲ್ಲ, ಅದಕ್ಕೆ ಕಾಯಿ ಬಿಡ್ತಿಲ್ಲ. ಸಾಕ ತೆಗೇನಾ?
ನಮ್ಮನೇಲಿ ಬೋಂಡ ಕೆಳಗಂಟ ಸ್ಮೆಲ್ ಗಮ್ ಗಮ್ ಅಂತೈತೆ.
ಕೆಳಗಡೆ ಗಂಟೆ ಬತ್ತೈತೆ ಸೌಂಡ್ ಸ್ಮೆಲ್ಲು. ನೀನು ಅಲ್ಲಿಂದಾನೆ ಓಡ್ ಬಂದೆ ಸ್ಮೆಲ್ ಕುಡಿಯೋಕೆ?
ಹ್ಮ್. ಹ್ಮ್.
ಸ್ಮೆಲ್ ಏನು ಕುಡಿಬೇಡ, ಬೋಂಡ ತಿನ್ನುವಂತೆ ತಡಿ.
ತಿಂತೀನಿ.
ಆಟ ಆಡ ಆಯ್ತಾ?
ಹ್ಮ್.
ಹ್ಞೂ ಸರಿ, ಡೋರ್ ಹಾಕೊಂಡು ಬನ್ನಿ, ಕೈಕಾಲು ತೊಳ್ಕೊಂಡು.
ರಚ್ಚು ಬಂದಿಲ್ಲ.
ಅವಳು ಇವಾಗ ಹೋದ್ಲ ಆಟ ಆಡಕ್ಕೆ? ಏನ್ ಆಟ ಆಡ್ತಿದ್ದೀರಾ?
ಪಾಂಡಿ ಮನೆ.
ಏನು ಪಾಂಡಿ ಮನೆ?
ಪಾಂಡಿ ಮನೆ. ಅದೇ ಗುಂಡೆ ಬೀಳಿತರ.
ಅದ್ಯಾವ್ದಪ್ಪ ಪಾಂಡಿ ಮನೆ ಆಟ?
ಅದೇ ಅದೇ ನಾಲ್ಕು ಬರೀತೀವಲ್ಲ ಬಾಕ್ಸು.
ಹಾ, ಇಂಟು ಮಾರ್ಕ್ ಹಾಕಿ, ಇಂಟು ಮಾರ್ಕ್ ಹಾಕಿ ಆಡ್ತೀರಲ್ಲ ಅದು.
ಅದೇ. ಆ? ಹ್ಞೂ, ಇಂಟು ಮಾರ್ಕ್ ಹಾಕಿ.
ಹ್ಮ್.
ಅದೇ 500, 1000, 800, 100.
ಹಾ,
ಆ ಥರ ಅದು ಪಾಂಡಿ ಮನೆ.
ನಾವು ಆಡ್ತಿದ್ದೋ ಅದು ಹೆಸರುಗಳೇ ಮರ್ತೋಗ್ಯವಪ್ಪ ಅವೆಲ್ಲ ಗೇಮ್ಗಳು. ಅವಾಗೆಲ್ಲ ಹೊಸ ಹೊಸ ಹೆಸರು.
ನಮ್ಮನೆ ಪಾನಿಪುರಿ.
ಪಾನಿಪುರಿ ಯಾರು ತಂದಿರೋದು?
ಮತ್ತೆ ಗಮ್ಮತ್ತೆ.
ಏ ಬೋಂಡದೇ ಎಲ್ಲ ಪಾನಿಪುರಿ ಸ್ಮೆಲ್ ಬರ್ತಾ ಇರ್ಬೇಕು. ನಿಮ್ಮ ಅಪ್ಪ ಮಾಡಿರೋ ಬೋಂಡ ಅಂದ್ರೆ ಸ್ಪೆಷಲ್ ಅಲ್ವಾ? ಎಲ್ಲ ಪಾನಿಪುರಿ ತರ.
ಬಾರಿ.
ನಿಂಗೆ ಮುದ್ದೆ ಬೇಕಾ ನಿಸರ್ಗ?
ಹ್ಞೂ.
ಒಂದು ಒಬ್ಬೆ ಬೋಂಡ ಆಲ್ರೆಡಿ ಖಾಲಿ ಆಯಿತು. ನಮ್ಮ ಮನೆಯವ್ರು ಒಬ್ಬರೇ ತಿಂದು ಖಾಲಿ ಮಾಡ್ಯಾರೆ, ನಾನೊಂದು ತಿಂತೀನಿ ಅಲ್ವೇನ್ರಿ?
ನಿಂತಿದ್ದು.
ನಾನು ಇವಾಗ ಒಂದೇ ತಿಂತಾ ಇರೋದು.
ರಚ್ಚು ಎಂಟು ಹಾಕಿದ್ದು.
ರಚ್ಚು ಒಂದು, ನಾನೊಂದು.
ಹಾಕಿದೆ ಎಂಟಲ್ಲ.
ಹ್ಞೂ, ಒಂದೊಬ್ಬೆ ಫುಲ್ ಖಾಲಿ. ಏನು ತೆಗಿತಿದ್ಯಾ ನಿಸರ್ಗ?
ಈರುಳ್ಳಿ.
ಯಾಕೆ ಈರುಳ್ಳಿ ತೆಗಿತಿದ್ಯಾ?
ದಪ್ಪ ದಪ್ಪ ಐತೆ.
ಅದ್ರಲ್ಲಿ ಪ್ರೋಟೀನ್ ಸಿಗುತ್ತೆ, ಈರುಳ್ಳಿ ಎಲ್ಲ ತಿನ್ಬೇಕು, ತಿನ್ನು.
ಬೇಡ.
ಬೋಂಡದಲ್ಲಿ ಈರುಳ್ಳಿ ಯಾರಾಯ್ತಾರೆ?
ಅಮ್ಮ, ನಾನು ತಿಂತೀನಿ.
ನೀನು ತಿನ್ನವ ನೀನು ಜಾಣ.
ತಮ್ಮ ಹೆಸರು ನಾನು.
ಅವಳು ಆಯ್ಕೊಂಡು ತಿಂತವಳೆ ಎಲ್ಲದರಲ್ಲೂ ಈರುಳ್ಳಿ ಎಲ್ಲ ಅದಕ್ಕೆ ತಿನ್ಲಿ ಅವಳು.
ಹೆಸರು ನಡೆ.
ನೀನು ತಿನ್ನು ಕಂದ.
ಏಯ್.
ಬೋಂಡ ಉಪ್ಪಿಟ್ಟು ರೆಡಿ ಆಯಿತು. ನಮಗೆ ಮುದ್ದೆ ಇಲ್ಲ ಅಂತಂದರೆ ಆಗಲ್ಲ, ಅದಕ್ಕೆ ಒಂದು ಮುದ್ದೆ ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡ್ಕೊತಿದ್ದೀನಿ. ಒಂದೇ ಒಂದು
ಅಮ್ಮ, ಒಂದು
ಬೋಂಡ ಎಲ್ಲ ಖಾಲಿ, ಉಪ್ಪಿಟ್ಟು ಜೊತೆ ಇಲ್ಲ ತಿನ್ನಕ್ಕೆ. ತಗೊಂಡೋಗಿ. ಇನ್ನು ಇಷ್ಟೇ ಇರೋದು.
ಎಷ್ಟಾಗಿಲ್ಲ?
ಇನ್ನೊಂದು ಏಳೆಂಟು ಇದಷ್ಟೇ.
ನಾಲ್ಕು ಮಾಡು ಸಾಕು.
ನಾಲ್ಕು ಸಾಕಾ?
8 ಮಾಡು, ಎರಡು ಬೇಕಾ?
ನಾಲ್ಕು ಜನ ಒಂದೊಂದು ತಿನ್ನಕ್ಕೆ.
8 ಮಾಡು.
ಎಂಟು ಎಲ್ಲಿ ತೆಲ್ಲಿ?
ತಾಳಿ.
ಕರೆಕ್ಟಾಗಿ ಎಂಟೇ ಐತೆ.
ಅಂಡದ.
ಕರೆಕ್ಟಾಗಿ ಎಂಟೈತೆ. ಮತ್ತೆ ಇವಾಗ ಯಾರು ತಿನ್ಬೇಡ, ಉಪ್ಪಿಟ್ಟು ಜೊತೆ ತಿನ್ನಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಬೋರ್ ಆಗುತ್ತೆ. ಅಭಿ, ನಿಮಗೇನು ಮುದ್ದೆ ಬೇಡವಲ್ಲ?
ಬೇಡ.
ನಾನು ಒಂದೇ ಒಂದು ಮಾಡ್ಕೊತೀನಿ ಮುದ್ದೆನ.
ಹಾಂ.
ನಂಗೊಂದು.
ಅದೇ ಒಂದ್ರಲ್ಲಿ ಶೇರ್ ಮಾಡ್ಕೊಳ್ಳೋಣ ಇಬ್ರು.
ನಾವಿಬ್ರು ಉಪ್ಪಿಟ್ಟು ಅಲ್ವಾ ಅಪ್ಪಿ? ಎಷ್ಟು ಇಷ್ಟಪಡ ಉಪ್ಪಿಟ್ಟ.
ಬೇಕಾದ್ರೆ ಹಾಕಳಮ್ಮ.
ಹೊಟ್ಟೆ ತುಂಬತ್ತೆ ಇಲ್ಲ.
ಓ, ಇಲ್ಲಿ ಮುದ್ದೆ ಐತೆ, ಸ್ವಲ್ಪ ಹಾಕೋಣ.
ನಂಗೆ ಹಾಕಿ.
ಮುದ್ದೆ ಹಾಕಿಂತ.
ಐತೆ ಮುಪ್ಪಿದೆ.
ಓ, ಅದೊಂದು ಫ್ಲೇವರ್ ಸಾರು.
ಫ್ರಾಡ್ ಲಿಂಕ್ಸ್ ಅನ್ನು ಬ್ಲಾಕ್ ಮಾಡಿ ನಿಮ್ಮನ್ನು ಸುರಕ್ಷಿತವಾಗಿಡುತ್ತೆ.